ಏನಪ್ಪ ಸಾಸಿವೆ ಹಾಕ್ತೋಳಿ ಇವಳು ಚಿಕನ್ಗೆ. ನೋಡಿ, ಇಷ್ಟೆಲ್ಲ ಎತ್ಕೊಂಡು ನಾನೇ ಹೋಗ್ಬೇಕು. ಒಬ್ರಾದ್ರೂ ಆಚೆ ಬಂದ್ರ?
ಸಾಸ್ ಹಾಕಿದ್ರೆ.
ಆಯ್ ನೀರ್ ಹಾಕ್ ಸಾಕು. ನೋಡ್ತೀನಿ, ಮತ್ತೆ ನೀನೇ ಮಾಡ್ಬೇಕಾಯ್ತು.
ಬೇಕಂದ್ರೆ ಹೇಳು, ಸೋಯಾ ಸಾಸ್ ಐತೆ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಭಾನುವಾರ ತುಂಬ ಲೇಟಾಗಿ ಎಚ್ಚರಿಕೆ ಆಯಿತು. ಮಕ್ಕಳು ಕೂಡ ಲೇಟಾಗಿ ಮಲಗಿದ್ರು. ಸೊ ಹಾಗಾಗಿ
ಸೊ ಟೈಮ್ ಬಂದು ಆಲ್ರೆಡಿ ಒಂಬತ್ತು ಗಂಟೆ ಆಗಿದೆ. ಟಿಫನು ಕೂಡ ಇನ್ನ ಮಾಡಿಲ್ಲ, ಮಾಡಬೇಕು. ಮಾರ್ಚ್ ಹದಿನಾಲ್ಕು. ಅಮ್ಮ ಹೋಗಿ ಎಷ್ಟು ಬೇಗ ಒಂದು ತಿಂಗಳಾಗೋಯ್ತು. ಇವತ್ತು ಹದಿಮೂರು. ಅಮ್ಮಂದು ತಿಂಗಳದು ಪೂಜೆ ಇದೆ. ಒಂದನೇ ಒಂದನೇ ತಿಂಗಳದ ಪೂಜೆ ಇದೆ ಇವತ್ತು. ಸೊ ಅಂದ್ರೆ ಹಿನ್ ಒಂದ್ ದಿವಸ ಹಿಂದಕ್ ಮಾಡ್ಬೇಕು ಇಲ್ಲ ಮುಂದಕ್ ಮಾಡ್ಬೇಕು ಅಂತ ಹೇಳ್ತಾರಲ್ವಾ, ಸೊ ಹಂಗಾಗಿ ಏನೋ ಮನುಷ್ಯ ಇವತ್ತಿದ್ದ ಇಲ್ಲ ಈ ಸೆಕೆಂಡ್ ಇದ್ದ ಅನ್ನೋ ರೀತಿ ಆಗ್ಬಿಟ್ಟಿದೆ. ಡೇಟ್ಗಳು ಹೋಗ್ತಾ ಇರೋದ್ ನೋಡಿದ್ರೆ, ಟೈಮ್ ಓಡ್ತಾ ಇರೋದ್ ನೋಡಿದ್ರೆ ಏನಪ್ಪಾ ಮನುಷ್ಯನ್ ಜೀವನ ಅನ್ಸ್ಬಿಡುತ್ತೆ ನಿಜವಾಗ್ಲು. ನೋಡಿ, ಎಷ್ಟು ಬೇಗ ಒಂದು ತಿಂಗಳಾಗೋಯ್ತು ಅಮ್ಮ ಇಲ್ದಿರ ಮನೆ. ಫುಲ್ ಆಫ್ ಸೈಲೆನ್ಸ್, ಮನೆ ತುಂಬಾ ಸೈಲೆನ್ಸ್. ಏನ್ ಹೇಳ್ಬೇಕಂತಾನೆ ಗೊತ್ತಾಗಲ್ಲ. ಇವತ್ತು ಪೂಜೆ ಮಾಡ್ತಾರೆ ಅಪ್ಪ, ಒಂದು ಮಧ್ಯಾಹ್ನದ ಮೇಲೆ ಹಂಗೆ ಪೂಜೆ ಇಟ್ಕೊಂಡಿದೀವಿ. ಸೊ ಅಮ್ಮನ್ ಫೋಟೋ ನೋಡೋದು ನೋಡೋದು ಫೋಟೋದಲ್ಲೂ ಅಷ್ಟೇ ಅಮ್ಮ ಎಷ್ಟು ಕಳ್ಕಳಿಯಾಗಿ ನಗ್ತಾ ಇದಾರೆ ಅಂತಂದ್ರೆ, ಹ್ಮ್ ನಿಜಕ್ಕೂ ಪ್ರತಿಯೊಂದು ಡೇನು ಒಂದು ಎಮೋಷ್ನಲ್ ಡೇ ಅಂತಾನೆ ಹೇಳ್ಬೋದು ನನಗೆ. ಆ ಚಿಕ್ಕದಾಗಿ ಒಂದು ಅಪ್ಪ ಭಜನೆ ಕಾರ್ಯಕ್ರಮ ಇಟ್ಕೊಂಡು ಅದಾದ್ಮೇಲೆ ಪೂಜೆ ಮಾಡೋದು ಅಂತ ಅನ್ಕೊಂಡಿದೀವಿ. ಫೋಟೋ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಡೈಲಿ ನೋಡಿ ಅಮ್ಮ ಗಿಡ ಹಾಕಿದ್ರಲ್ವಾ, ಅದ್ರಲ್ಲೇ ಡೈಲಿ ದಾಸವಾಳ ಹೂವು ಆ ಆತರ ಎಲ್ಲ ಬಿಡ್ತಾ ಇರುತ್ತೆ. ಅದನ್ನೇ ತಂದು ಅಪ್ಪ ಡೈಲಿ ಅಮ್ಮಂಗ್ ಹೂವ ಇಡೋವಂಥದ್ದು, ಇಲ್ಲ ನಾನಾದ್ರೂ ಕಿತ್ಕೊಂಬಂದ್ ಕೊಡ್ತೀನಿ, ಡೈಲಿ ಇಡ್ತಾರೆ.
ಹೆಂಗ್ ಹೋಗುತ್ತೆ ಇವತ್ತಿನ ಡೇ ಗೊತ್ತಿಲ್ಲ, ಬಟ್ ನೋಡೋಣ. ಇನ್ನೂ ನಾನು ಮಾತಾಡ್ತಾ ನಿಂತ್ಕೊಂಡಿದ್ರೆ ತುಂಬಾ ಅಂದ್ರೆ ತುಂಬಾ ಎಮೋಷನ್ ಆಗ್ತೀನಿ, ಅಳಕ್ಕೂ ಸ್ಟಾರ್ಟ್ ಮಾಡ್ತೀನಿ. ಸುಮಾರು ಜನ ಸ್ಟ್ರಾಂಗ್ ಆಗಿರಿ ಸ್ಟ್ರಾಂಗ್ ಆಗಿರಿ ಅಂತ ಹೇಳ್ತಾನೆ ಇರ್ತೀರಾ. ಬಟ್ ಎಷ್ಟೇ ಸ್ಟ್ರಾಂಗ್ ಆಗಿದ್ರು ಕೆಲವೊಂದು ವಿಷ ವಿಶ್ ವಿಚಾರನ ಶೇರ್ ಮಾಡ್ಕೋಬೇಕಾದ್ರೆ ನಮ್ಗೆ ಗೊತ್ತಿಲ್ದಂಗೆ ಆಟೋಮೆಟಿಕ್ ಆಗಿ ನಮ್ಗೆ ಕಣ್ಣಂಚಲ್ಲಿ ನೀರ್ ಬಂದ್ಬಿಡುತ್ತೆ. ಬಹುಶಃ ಹ್ಮ್ ನಾನು ಬದುಕಿರೋವರೆಗೂ ನನಗೆ ಇದೆಲ್ಲ ನೋವುಗಳು ಹೋಗೋದೇ ಇಲ್ಲ. ಬಟ್ ಮೇಲ್ನೋಟಕ್ಕೆ ನಾನು ತೋರ್ಸ್ಕೊಂಡೇ ಇರ್ಬೋದು, ಒಳಗಡೆ ಅಂತೂ ಸಿಕ್ಕಾಪಟ್ಟೆ ಪೇನ್ ಪೇನ್ ಅನ್ನೋದಕ್ಕಿಂತ ಅದು ನೋವು ಒಂಥರ ಹೇಳ್ಕೊಳಕ್ಕಾಗಲ್ಲ, ಸಂಕಟ ಆ ಥರ ತಿಂತಾನೆ ಇರುತ್ತೆ ನೋವು ನನಗಂತೂ. ಬನ್ನಿ ಇವಾಗ ನೋಡೋಣ ಇವತ್ತಿನ ದಿವಸ ಡೇ ಹೆಂಗ್ ಹೋಗುತ್ತೆ ಅಂತ ಹೇಳಿ. ನಾನು ರಂಗೋಲಿ ಹಾಕೋಣ ಅಂತ ಆಚೆ ಬಂದೆ, ಬಟ್ ನೋಡಿ ಆಲ್ರೆಡಿ ರಂಗೋಲಿ ಬಿಟ್ಬಿಟ್ಟಿದ್ದಾರೆ. ನಾವ್ ಅಪ್ಪನ್ ಕೇಳ್ದೆ ಯಾರಪ್ಪ ರಂಗೋಲಿ ಬಿಟ್ಟಿರೋದು ಅಂತ. ಬನ್ನಿ ತೋರಿಸ್ತೀನಿ ಮುಂದೆಗಡೆಯಿಂದ. ಚೆನ್ನಾಗ್ ಬಿಟ್ಟಿದ್ದಾರೆ ರಂಗೋಲಿ. ಬಿಟ್ಟಿರೋದು ನಮ್ಮ ಪ್ರಣವಿ. ಇಲ್ಲೇ ನಮ್ ಹಿಂದೆಗಡೆ ರಿಲೇಷನ್ ಇದ್ದಾರೆ, ಪ್ರತಿಭಾ ಅಂತ ಹೇಳ್ತೀನಲ್ಲ, ಅವ್ರ ಮಗಳು ಪ್ರಣವಿ. ನೋಡಿ ಎಷ್ಟು ಚೆನ್ನಾಗ್ ರಂಗೋಲಿ ಬಿಟ್ಟಿದ್ದಾಳೆ, ನನ್ಕಿಂತ ಚೆನ್ನಾಗೇ ರಂಗೋಲಿ ಹಾಕಿದ್ದಾಳೆ ನೋಡಿ. ಯಾರೇ ಆದ್ರೂನು ಯಾರೇ ಆದ್ರೂ ಸರಿನೇ, ಆ ಒಂದು ಚೆನ್ನಾಗ್ ಡ್ರೆಸ್ ಮಾಡ್ಕೊಂಡ್ರೆ ಅಥವಾ ಏನಾದ್ರೂ ನಿಮ್ಗಿಂತ ಚೆನ್ನಾಗಿ ಏನಾದ್ರೂ ಆ ನೋಡಿ ಈ ತರ ಆರ್ಟ್ ಡ್ರಾಯಿಂಗ್ಸ್ ಆ ತರ ಎಲ್ಲ ಮಾಡಿದ್ರೆ ಅಪ್ರಿಸಿಯೇಷನ್ ಮಾಡ್ಬೇಕು, ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಬಂದಿಲ್ಲ ಅವಳು, ನನ್ ಮಗನ್ ಎತ್ಕೊಂಡು ಹೋದ್ಲು, ಬರ್ಲಿ ಹೇಳ್ತೀನಿ ಚೆನ್ನಾಗ್ ಬಿಟ್ಟಿದ್ಯಾ ಅಂತ ಅನ್ಬಿಟ್ಟು ಖುಷಿ ಆಯ್ತು ನೋಡಿ ನಂಗೆ.
ಎಲ್ಲ ಅವಳು. ಹಾ ಸರಿ, ಬಾಯ್ ಬಾಯ್, ಹುಷಾರ್ ಮಗ. ಸೊ ನನ್ ಮಗನ ನಮ್ಮ ಕಸಿನ್ ಅವರು ಆಚೆ ಕರ್ಕೊಂಡು ಹೋದ್ರು. ಸ್ವಲ್ಪ ನಾನು ಕೆಲಸ ಕಾರ್ಯಗಳು ಮಾಡ್ಕೊಳ್ಳೋಣ ಅಂತ. ನನ್ ಮಗಳಾದ್ರೆ ಸುಮ್ನೆ ಇರ್ತಾಳೆ, ನನ್ ಮಗ ಸುಮ್ನೆ ಇರಲ್ಲ. ಸರಿ ಆಯ್ತು ಹೋಗ್ಬಿಟ್ ಬಾರಪ್ಪ ಅಂತ ಕಳಿಸ್ದೆ ರೆಡಿ ಮಾಡ್ಬಿಟ್ಟು. ಇವಾಗ ನನ್ ತಂಗಿನ ಕರ್ಕೊಂಡ್ ಬರಕ್ಕೆ ಹೋಗ್ತಾ ಇದೀವಿ on the way. ಅಲ್ಲ ಚಿನ್ನಿ? ಆಯ್ತು. ಹಂಗೆ ಸ್ವಲ್ಪ ಹಣ್ಣು ಹೂವು ಎಲ್ಲ ತರ್ಬೇಕು. ಅಯ್ಯೋ ಇಲ್ಲಿ ಇಟ್ಕೊಂಡೆ ಇಲ್ಲ. ಇವಾಗ ನನ್ ತಂಗಿ ಮನೆ ಹತ್ರ ಬಂದ್ವಿ, ಅವಳನ್ನ ಕರ್ಕೊಂಡು ಹೋಗ್ತೀನಿ.
ಎಲ್ಲ ಒಂಥರ ಅದು ವೈಟ್ ವೈಟ್ ಬರುತ್ತಲ್ಲ, ಅದು ಒಂಥರ ಕಪ್ಪಗಾಗೈತೆ, ನೋಯ್ತಾ ಐತೆ.
ಹ್ಮ್ ಹ್ಮ್
ಅಲ್ಲಿಟ್ಕೊಂಡು ಅಲ್ಲಿಟ್ಕೊಂಡು ಸುಮ್ಮನೆ ಇದ್ದೀನಿ.
ಅಕ್ಕಿ ಒಣಗಾಕಿದ್ದೆ. ಇದು ಬಿರಿಯಾನಿ ಪಲಾವ್ಗೆಲ್ಲ ಹಾಕ್ತಾರಲ್ಲ ಆ ಅಕ್ಕಿ, ಬಟ್ ಕಪ್ ಕಪ್ಪಾಗಿ ಹುಳ ಬಂದಿತ್ತು. ಒಂದ್ ನಾಲ್ಕು ಕಾಣಿಸ್ತು. ಸೊ ಅದಕ್ಕೆ ಯಾಕಪ್ಪ ಬೇಕು ಅಂದ್ಬಿಟ್ಟು ಬಿಸಿಲಲ್ಲಿ ಹಾಕ್ಬಿಟ್ಟಿದ್ದೀನಿ. ಚಿನ್ನಿ, ಹಿಂಗೆ ಅಕ್ಕಿ ಒಣಗ ಹಾಕ್ಬಿಟ್ಟು ಕುತ್ಕೊಂಡೆ ಸುಮ್ನೆ. ನನ್ನ ತಂಗಿನೂ ಕರ್ಕೊಂಬಂದಿದ್ನಲ್ಲ, ಇಲ್ಲೇ ಟಿಫನ್ ಮಾಡ್ಬಾ ಅಂತ ಹೇಳಿ ಕರ್ಕೊಂಬಂದೆ. ಆ ನಮ್ಮಪ್ಪ ಟಿಫನಿಗೆ ಬಿರಿಯಾನಿನೇ ಮಾಡ್ಬಿಡಮ್ಮ ಅಂತಂದ್ರು. ಸೊ ಬಿರಿಯಾನಿ ಕೂಗಕ್ ಇಟ್ಬಿಟ್ಟು ಇಲ್ಲಿ ಅಕ್ಕಿ ಅಷ್ಟ್ರಲ್ಲಿ ಒಣಗಾಕ್ಬಿಡೋಣ, ಸುಮ್ನೆ ಅಕ್ಕಿ ಎಲ್ಲ ಇನ್ ವೇಸ್ಟ್ ಆಗುತ್ತೆ ಅಂತ ಹೇಳಿ ಒಣಗಾಕ್ಬಿಟ್ಟು ಕುತ್ಕೊಂಡಿದೀನಿ. ಬಿಸಿಲು ಕುತ್ಕೊಳಕ್ ಆಗ್ತಾ ಇಲ್ಲ. ಹೋಗ್ತೀನಿ ಈಗ, ಹೂವ ಏನಾದ್ರು ಬಿಟ್ಟಿದ್ಯಾ ನೋಡ್ತೀನಿ. ನಮ್ ಗಿಡದಲ್ಲಿ ಹೂವ ಕಿತ್ಕೊಳ್ಳೋದೇ ಚಂದ ನೋಡಿ. ಇಲ್ಲ ಮೊಗ್ಗಾಗಿದೆ, ಇನ್ನ ಬಿಟ್ಟಿಲ್ಲ. ಇದು ಒಂದೇನೋ ಇದೆ, ಒಂದ್ ನಾಲ್ಕ್ ಮೊಗ್ಗಾಗಿದೆ, ನೋಡ್ಬೇಕು. ನಾಳೆ ನಾಳೆ ಅರಳುತ್ತೆ. ಸ್ವಲ್ಪ ಒಣಕೊಂಡ್ಲಿ ನೀಟಾಗಿ. ಈ ಅಕ್ಕಿಲಿ ಹುಳ ಹೆಂಗ್ ಓಡ್ಸೋದು, ಬರೀ ಬಿಸ್ಲಿಗೆ ಹಾಕಿದೀನಿ. ನಿಮ್ಗೆ ಏನಾದ್ರು ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ ನೋಡೋಣ. ಸಂಜೆ ಅಷ್ಟರಲ್ಲಿ ಬಿಸಿಲಿಗೆ ಎಲ್ಲ ಹೋದ್ರೆ ಸರಿ, ಇಲ್ಲಾಂದ್ರೆ ಯಾವ್ದಕ್ಕೂ ಕಮೆಂಟ್ ಮಾಡಿರಿ ನನಗೆ ಅಕ್ಕಿಗೆ ಹುಳ ಬೀಳ್ದಂಗೆ ಏನ್ ರೆಮಿಡಿ ಯೂಸ್ ಮಾಡ್ಬೋದು ಅಂತ. ನಾಲ್ಕು ಜನ ಟಿಫನ್ ಮಾಡ್ಕೊಂತ ಕೂತಿದ್ವಿ. ಹಾಗೆ ನಮ್ಮಪ್ಪ ಅವತ್ತು ಅಮ್ಮ ಹೋಗಿದ್ದ ದಿವಸ ಏನೇನೆಲ್ಲ ಆಯ್ತು ಅಂತ ಹೇಳ್ತಾ ಇದ್ರು. ನಾವು ಕೂಡ ಅಮ್ಮನ್ನ ನೆನ್ಸ್ಕೊಂಡು ಟಿಫನ್ ಮಾಡ್ಕೊಂಡು ಕೂತಿದ್ವಿ. ಬಟ್ ಅಪ್ಪ ಎಷ್ಟು ನೋವನ್ನ ಒಳಗಡೆನೇ ತಡೆದಿಟ್ಕೊಂಡಿದ್ದಾರೆ ಅಂದ್ರೆ, ಮಕ್ಳು ಮುಂದೆ ತೋರ್ಸಿದ್ರೆ ಅವರು ಕೂಡ ಬ್ರೇಕ್ ಡೌನ್ ಆಗ್ತಾರೆ, ಬೇಜಾರಾಗ್ತಾರೆ ಅಂತ ಹೇಳ್ಬಿಟ್ಟು ಏನೂ ತೋರ್ಸ್ಕೊಳಲ್ಲ. ಇವಾಗ ಮಾರ್ಕೆಟಿಗೆ ಬಂದಿದ್ದೀನಿ, ಸ್ವಲ್ಪ ಹಣ್ಣು ಹೂವು ತರಕಾರಿ ಎಲ್ಲ ತಗೊಳ್ಳೋಣ ಅಂತ. ಟೊಮೊಟೊ ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ ಟೊಮೊಟೊ. ಸ್ವಲ್ಪ ಕಾಯಿ ಟೊಮೊಟೊ ತಗೋತೀನಿ, ಲಾಸ್ಟಲ್ಲಿ ತಗೋತೀನಿ.
ಇಲ್ಲಿ ಏನೋ ಸುಮಾರಾಗಿದೆ, ಸುಮ್ನೆ ಯಾಕೆ ಬೇರೆ ಕಡೆ ತಗೊಳ್ಳೋಣ. ನೋಡಿ ಇಲ್ಲೇ ಸಿಕ್ತು ನನ್ಗೆಲ್ಲ ಫ್ರೆಶ್ ಆಗಿದೆ.
ಬೇರೆ
ಬೇರೆ ಇದು ಮೂಸಂಬಿ
ಮೋಸ ನೂರು ರೂಪಾಯಿ.
ಹಾ ಕೊಡಿ ಅದು.
ಎಷ್ಟಮ್ಮ ಅದು? ಅರ್ಧನ ಒಂದ ಒಂದು ಕೆಜಿ.
ಹಾ ಒಂದ್ ಕೆಜಿ ಹಾಕಿ. ಹಾ ನೋಡಿ ಅಲ್ಲಿ ಅಂಗಡಿಗಿಂತ ಇಲ್ಲೇನೆ ಎಷ್ಟು ಫ್ರೆಶ್ ಆಗಿದೆ. ಕೊಡೋ ಕಾಸು ಕೊಡ್ತೀವಿ, ಚೆನ್ನಾಗಿರೋದ್ ತಗೋಬೇಕು ಅಂತ ನಾನು ಒಂದು ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನ ಹುಡ್ಕೊಂಡ್ ನಾನು ದೊಡ್ಡ ಮಾರ್ಕೆಟ್ಗೆ ಬಂದ್ಬಿಟ್ಟಿದೀನಿ. ಹ್ಮ್ ಎಷ್ಟು ಡಿಮಾಂಡ್ ನೋಡಿ ಕೊತ್ತಂಬರಿ ಸೊಪ್ಪಿಗೆಲ್ಲ. ಸ್ವಲ್ಪ ಟೊಮೊಟೊನು ತಗೋಬೇಕು, ಫೋನ್ ಮಾಡಿ ಹೇಳಿದ್ರು, ಹಂಗೆ ತಗೊಂಡು ಹೋಗ್ಬಿಡೋಣ. ಸೌತೆಕಾಯಿ ಕೆಜಿ ಕೆಜಿ ನಲ್ವತ್ತಾ? ನೋಡಿ ಗೈಸ್, ಸೌತೆಕಾಯಿನೂ ಕೆಜಿ ಲೆಕ್ಕದಲ್ಲಿ ಬಂದ್ಬಿಡ್ತು. ನೋಡಿ ಪುದೀನ ಇದೆಲ್ಲ ತಗೊಂಡಿದೀನಿ, ಬಂದು ತಗೋಬೇಕು. ಏನೆಲ್ಲ ತೆಂಗಿನಕಾಯಿ ಸೌತೆಕಾಯಿ ಎಲ್ಲ ಕೆಜಿ ಲೆಕ್ಕದಲ್ಲಿ ಕೊಡ್ತಾರಲ್ಲ ಕತೆ. ಈಗ ಬಾಳೆಹಣ್ಣು ತರಕ್ ಬಂದಿದೀನಿ, ಏಲಕ್ಕಿ ಬಾಳೆಹಣ್ಣೆ ನೋಡೋಣ. ಇದೆ ಹಾಕಿ. ಈ ಕಡೆ ಎಲ್ಲ ಇದಾಗಿದೆ. ಹ್ಮ್ ವಾ, ಬಿಸ್ಲಲ್ಲಿ ನೋಡಿ ಹೆಂಗಾಗೋಗಿದ್ದೀನಿ. ಅದಕ್ಕೆ ಒಂದ್ ಸ್ವಲ್ಪ ಜ್ಯೂಸ್ ಕುಟ್ಕೊಂಡು ಹೋಗೋಣ ಅಂತ ಬಂದೆ. ಬಿಸ್ಲಲ್ಲಿ ಮಾರ್ಕೆಟ್ಗೆಲ್ಲ ಹೋಗಿ ತಲೆ ಎಲ್ಲ ನೋವು ಬಂದಂಗಾಯ್ತು. ಅದಕ್ಕೆ ನನ್ಗೂ ಇಲ್ಲೇ ಜ್ಯೂಸ್ ಕುಡ್ಕೊಂತೀನಿ. ಆ ನನ್ ಮಗಳಿಗೂನು ಮತ್ತೆ ನನ್ನ ತಂಗಿಗೆ ಪಾರ್ಸೆಲ್ ತಗೊಂಡ್ ಹೋಗ್ಬಿಡ್ತೀನಿ. ಬಿಸಿಲು ಆಗ್ತಾ ಇಲ್ಲ, ಕಣ್ಣೆಲ್ಲ ಒಂಥರ ಆಗ್ತೈತೆ, ಮಂಜ್ ಮಂಜ್ ಆಗ್ತೈತೆ ಕಣ್ಣೆಲ್ಲ. ಅದಕ್ಕೆ ಮಾಸ್ಕ್ ಹಾಕೊಂಡ್ ಬೇರೆ ಓಡಾಡ್ತಾ ಇದ್ದೀನಿ ಧೂಳು ಅಂತ. ಜ್ಯೂಸ್ ಕುಡ್ಕೊಂಡು ಸ್ವಲ್ಪ ಹೂವ ಎಲ್ಲ ತಗೋಬೇಕು. ಹೂವ ತಗೊಂಡು ಎಲ್ಲೂ ಸಿಗ್ತಾ ಇಲ್ಲ, ಹೂ ಸಿಗ್ತಾ ಇಲ್ಲ, ಬಿಸಿಲು. ಸೊ ಸಂಜೆ ಟೈಮ್ ಬಂದ್ರೆ ಇಲ್ಲ ಬೆಳಿಗ್ಗೆ ಟೈಮ್ ಬಂದ್ರೆ ಸಿಗುತ್ತೆ. ಇವಾಗ ಒಂದು ಹತ್ತುವರೆ ಹನ್ನೊಂದು ಗಂಟೆ, ಹನ್ನೊಂದೂವರೆ ಆಗಿದೆ ಇವಾಗ, ಹನ್ನೊಂದುವರೆ ಹನ್ನೆರಡು ಗಂಟೆ ಸಿಗಲ್ಲ ಈ ಟೈಮಲ್ಲಿ. ಸೊ ಮಿಕ್ಸ್ಡ್ ಫ್ರೂಟ್ ನನ್ಗೆ ಫೇವ್ರೆಟ್, ಅದನ್ನೇ ಆರ್ಡರ್ ಮಾಡಿದ್ದೀನಿ. ಬನ್ನಿ.
ಇಪ್ಪತ್ ನಿಮಿಷ ಆಗುತ್ತೆ ನನ್ ಮನೆಗೆ ಹೋಗೋದಕ್ಕೆ, ಇರುತ್ತಲ್ಲ. ನೋಡಿ, ನಮ್ಮ ಸಬ್ಸ್ಕ್ರೈಬರು ಇಲ್ಲಿ ಒಂದು ಡೆಂಟಲ್ ಕ್ಲಿನಿಕ್ ಇದೆ ಹೋಗಿ ಅಂತ ಸಜೆಸ್ಟ್ ಮಾಡಿದ್ರು. ಸೊ ನಂಬರ್ ಎಲ್ಲ ಬರ್ಕೊಂಡಿದೀನಿ, ಅಪಾಯಿಂಟ್ಮೆಂಟ್ ತಗೊಂಡು ಹೋಗ್ತೀನಿ. Thank you so much. ನಂಗೆ ಗೊತ್ತೇ ಇರ್ಲಿಲ್ಲ ಇಲ್ಲಿ ಒಂದು ಡೆಂಟಲ್ ಕ್ಲಿನಿಕ್ ಇದೆ ಅಂತ ಅಂದ್ಬಿಟ್ಟು. ನೋಡೋಣ, ಹೋಗ್ತೀನಿ ನಾಳೆ ನಾಡಿದ್ದು. ನೋಡಿ, ಇಷ್ಟೆಲ್ಲ ಎತ್ಕೊಂಡು ನಾನೇ ಹೋಗ್ಬೇಕು. ಒಬ್ರಾದ್ರೂ ಆಚೆ ಬಂದ್ರ? ನೋಡಿ, ಸೌಂಡು ಗಾಡಿ ಸೌಂಡ್ ಆದ್ರೂ ನೋಡಿ ಯಾರು ಆಚೆ ಬಂದಿಲ್ಲ. ನೋಡಿ ಹಿಂಗೆ ನಮ್ಮ ಮನೆಯಲ್ಲಿ. ಫೈನಲಿ ಮನೆಗೆ ಬಂದೆ. ಸ್ವಲ್ಪ ಹೂ ಕಟ್ಕೊಳ್ಳೋಣ ಅಂತ ಹೇಳಿ ಹೂ ಕಟ್ಕೊತಾ ಇದ್ದೀನಿ. ಬಿಡಿ ಹೂವನೇ ತಗೊಂಡೆ. ನೋಡಿ, ನನ್ನ ಮಗಳಿಗೆ ಜ್ಯೂಸ್ ಹಾಕೊಟ್ಟಿದ್ದೀನಿ, ಕುಡಿತಾ ಇದ್ದಾಳೆ ನನ್ನ ಮಗಳು. ಹ್ಮ್
ಕಟ್ಟಿ ಯಾಕೆ ಕಟ್ಟಿದೀನಿ?
ರಾತ್ರಿನೇ ಕಟ್ಟಾಕಿತ್ತಲ್ಲ, ಸುಸ್ತಾಗೈತೆ. ಗುಂಡ ಎಲ್ಲ ಗುಂಡ ಏ ಅಭಿ ಗುಂಡ ಎಲ್ಲ. ಹೌದಾ? ಹೇಯ್, ಏನ್ ಮಾಡ್ತಿರೋದ್ ನೀನು? ಏಯ್ ಅಲ್ಲಿ ಸಿಲಿಂಡರ್ ಇದು ಸ್ವಿಚ್ ಆನ್ ಮಾಡು ಹಿಂದಗಡೆ.
ಮಗ ಎತ್ಕೊಂಡೋಗ್ತೀನಿ.
ಇದು ನಮ್ದು ಕೋಳಿ ಅಲ್ಲ? ಎಷ್ಟ್ ಕೆಜಿ ಇತ್ತು ಅದು ನಮ್ದು? ಎಷ್ಟ್ ಕೆಜಿ ಇತ್ತು ಅಭಿ ನಮ್ದು ಕೋಳಿ?
ಕೋಳಿ ಮೂರುವರೆ ಇತ್ತು, ಎರಡು
ಹೌದಾ? ಅಕ್ಕ ತಮ್ಮ ಚಿಲ್ಲಿ ಚಿಕನ್.
ನೀವು ತಿಂದ್ರೆ ಬಿರಿಯಾನಿನಾ?
ನಾವು ಬೆಳಗ್ಗೆನೆ ತಿಂದ ಕಣ.
ಅಷ್ಟೇ, ಎಷ್ಟು ನಾನು ಅಡ್ಗೆ
ಜಾಸ್ತಿ ಆಗಿರ್ಬೇಕು. ಏನಪ್ಪ ಸಾಸಿವೆ ಹಾಕ್ತೋಳಿ ಇವಳು ಚಿಕನ್ಗೆ? Chilli chicken?
Pepper chicken.
Chilli chicken, pepper chicken? ಇದ್ಯಾಕೆ ಸಾಸಿವೆ?
ಹತ್ತು ನಿಮಿಷಕ್ಕೆ ಅನ್ನ ಹಾಕ್ತೀನಿ, ಮುಚ್ಚಳ ಕೊಡು.
ಹಾಕ್ಬಿಟ್ಲಲ್ಲ, ಮುಚ್ಲ ಅದು ಟೈರು ಇದು ಕಿತ್ತೋಗೈತಿ ಇರು ಸೈಡಲ್ಲಿ.
ಅರ್ಧ ಹೋಗಲ್ವಾ?
ಸುಮ್ನೆ ಯಾಕ ಆಮೇಲೆ ಗ್ರಾಚಾರ.
ಎಲ್ಲದು
ಸೈಡಲ್ಲಿ ಸೈಡಲ್ಲಿ ಹ್ಮ್ ಯಾಕ ಆಮೇಲೆ ಪೆಪ್ಪರ್ ಹಾಕ್ತವಳೆ, ಸಾಸಿವೆ ಹಾಕಿ ಪೆಪ್ಪರಾ?
ಹಾ.
ಹ್ಮ್ ಹಾಕಮ್ಮ. ಹೊಸ ಸ್ಟೈಲು ಪೆಪ್ಪರ್ ಚಿಕನ್. ಈರುಳ್ಳಿ ಇದು ಸ್ವಲ್ಪ ಬೇಗ ಮಾಡ್ಬೇಕು ಅಂದ್ಬಿಟ್ಟು ಪಟ ಪಟ ಅಂತ ಹಾಕ್ತಿರೋದು. ನಮ್ಮ ಅಡ್ಗೆ ಮನೆ ಫುಲ್ಲು ಮಿಸ್ ಆಗಿದೆ ಇವತ್ತು. ದಿಢೀರ್ ಪೆಪ್ಪರ್ ಚಿಕನ್.
ಯಾವ್ದಾದ್ರು ಕತ್ರಿ
ಹಾ ಇಲ್ಲ ಐತ್ ನೋಡ್ ಕತ್ರಿ. ಕ್ಯಾಪ್ಸಿಕಮ್ ಬೇಡವಾ?
ಬೇಡ. ಅದೇ ನಮ್ಮನೆ ಕತ್ರಿ ಇಲ್ಲಿ ಕೊಟ್ಟವ್ರ
ನಾನ್ ಯಾವ್ದಪ್ಪ ಕತ್ರಿ ಇದು?
ಹ್ಮ್ ನಾವು ಅಲ್ಲಿಲ್ಲ ಇಲ್ಲ ಅನ್ಕೊಂಡು.
ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಹ್ಮ್ ಹಾಕು. ಇವಾಗ ಚಿಕನ್ ಹಾಕ್ತಾ ಇದೀವಿ, ನಿಧಾನ ಬೇಗ ಪಟ ಪಟ ಆಗ್ಬೇಕು ಅಂದ್ರೆ ಇದೇನದು ಇದೆಲ್ಲ ಹಾಕೋನೆ
ಅವೆಲ್ಲ ಬೇಡ, ಲಿವರ್ ಎಲ್ಲ ಮಾಡೋದು. ಲಿವರ್ ಚೆನ್ನಾಗಿರುತ್ತೆ, ಲಿವರ್ ಪೆಪ್ಪರ್ ಚೆನ್ನಾಗಿರುತ್ತೆ.
ಲಿವರ್ ಎಲ್ಲ. ಹಾ, ಲಿವರ್ ಚಿಕನ್ ಪೆಪ್ಪರ್ ಫ್ರೈ ಇದು. ಇವಾಗ ನೀಟಾಗಿ ನೀರ್ ಬಿಟ್ಕೋಬೇಕಾ ಫುಲ್ಲು?
ಇದೆ ಇದು ನೀರ್ ಬಿಟ್ಕೊಬೇಕು ಈಗ ಚಿಕನ್ Five minutes.
ಹ್ಮ್ ಹ್ಮ್ ಸ್ವಲ್ಪ ಮುಚ್ಚೋಣ. ನೋಡು ಶುಂಠಿ ಬಿಡ್ಸ್ಕೊಂಡ್ ಕೂತವಳೆ. ಹಾ ಬಿರಿಯಾನಿ ಇತ್ತಲ್ಲ ಹಾಕೊಂಡ್ ತಿನ್ನೆ ಗೀತಂಗೆ.
ಯಾರಿಗೆ? ತಗೊಳ್ಳೆ.
ಇಷ್ಟೆಲ್ಲ ಚಿಕನ್ ಮಟನ್ ಎಲ್ಲ ನೋಡ್ತಾ ಇದ್ರೆ ನಂಗೆ ಹಲ್ ನೋವು ಇನ್ನೂ ಜಾಸ್ತಿ ಆಗ್ತೈತೆ. ನಾಳೆ ಹೋಗ್ಬೇಕು ನಾನು ಹಲ್ ಕೀಳ್ಸಕ್ಕೆ. ಹಲ್ ಕೀಳ್ಸ್ತಾರೋ ಇಲ್ಲ ರೂಟ್ ಕೆನಲ್ ಮಾಡ್ತಾರೋ ಆಗ್ತಾ ಇಲ್ಲ ನಂಗೆ ಹಲ್ಲು ಸಿಕ್ಕಾಪಟ್ಟೆ ಪೇನ್ ಆಗ್ತೈತೆ.
ಹಾ ಬಿಡು,
ಸಾಂಬಾರು ಬಂದ್ಬಿಡುತ್ತೆ ನಾಲ್ಕು ಪೀಸಲ್ಲಿ.
ಜಾಗ ಸಾಗುತ್ತೆ.
ನೋಡು, ಇನ್ನ ಇಷ್ಟು ಐತೆ.
ಚಿ ಚಿಕ್ಕದಾಗುತ್ತೆ ನಾ ತಪ್ಪಲೆ ಬಾಂಡ್ಲಿ.
ಏನ ಬೇಯ್ದ್ರೆ ಇಟ್ಟೇ ಬರತ್ ಕಣೆ ಅದು.
ಹ್ಮ್ ಅದಕ್ಕೆ ನಾನ್ ಮಾಡ್ಬೇಕಾದ್ರೆ ನಿಂಗೆ ಬೇಡ, ನಾನಾದ ಮಲ್ಕೊಂಡಿರ್ತಿದ್ದೆ ತಾನೇ ಮತ್ತೆ.
ಹ್ಮ್
ಹೇಳ್ಕೊಡೋದು ಇದು ಮೊನ್ನೆ ಆಯ್ತು.
ಇವಾಗ ಏನೇನ್ ಹಾಕ್ಬೇಕೆ ಅದಕ್ಕೆ?
ಇನ್ನ ಬೇಯ್ದಿದೆ, ಐದು ನಿಮಿಷ ನೀರ್ ಬಿಟ್ಕೊಬೇಕು ಅದು.
ಹ್ಮ್ ಇವನು ಆಲ್ಟ್ರೇಷನ್ ಮಾಡಕ್ ಬಂದವನೇ ಇಲ್ಲಿ.
ಗೋಧಿ ದೋಸೆ ಗೋಧಿ ದೋಸೆ ತಾನೆ. ಅದೇನೆ ನಾನ್ ಮಾಡಾದ್ಮೇಲೆ ಆಲ್ಟ್ರೇಷನ್ ಮಾಡೋದು, ಆಮೇಲೆ ಟೇಸ್ಟ್ ಚೆನ್ನಾಗಿಲ್ಲ ಅಂತ ಹೇಳೋದು. ಈ ಸಾರು ಅನ್ನಕ್ಕೆ ಸಾರು
ಏನಮ್ಮ ಈ ಗುಂಡ ಏನ್ ಮಾಡ್ತಾವನೆ?
ಅವ್ರು
ನಾನೇ ಮಾಡಿಸ್ದೆ ಗೋಧಿ ದೋಸೆ.
ನಾನೇನೋ ಗೊಜ್ಜಿದೆ
ಬಿಡು ಹೋಗ್ಲಿ, ನನ್ ಬೆಳಗ್ಗೆಗ್ ಆಯ್ತೈತೆ. ಒಂಚೂರು ಅರ್ಶಿನ ಉಪ್ಪ. ಹ್ಮ್ ಇರು ಚಿನ್ನಿ, ಚಿಲ್ಲಿ ಪೌಡರಾ?
ಆಚಿ ಚಿಲ್ಲಿ ಪೌಡರ್.
ಆಚಿ ಚಿಲ್ಲಿ ಪೌಡರ್ ಸ್ವಲ್ಪ ಹಾಕೋ.
ಸುಮ್ಮನೆ ತಾಯಿ,
ಬ್ರ್ಯಾಂಡ್ ಪ್ರಮೋಷನ್ ಕೊಡ್ತಾವನು ನಂಗೆ ಆಚಿದು ಅಂತ.
ನಾನು ಇದು ಪೌಡರ್ ಉದುರಿಸ್ತಾ ಇರೋದು ಅಷ್ಟೇ. ನಾನು ನೋಡಿಲ್ಲ, ಕೆಳಗಡೆ ನಾನು ಐತಲ್ಲಿ.
ಇರು ಚಿನ್ನಿ,
ಹಾ, ಅವ್ರ ಕಡೆಯಿಂದ ಮಾಡ್ಬೇಕು.
ಇರು.
ಆಚೆ
ಇದು ಗರಂ ಮಸಾಲ ಯಾರ್ದು? ಇರಮ್ಮ ಇರಮ್ಮ,
ಗರಂ ಮಸಾಲ
ಆಚಿದೆ ಹಾಕ್ಬಿಡು ಯಾಕಮೇಲೆ.
ಬಾಯಿಲ ಚೆನ್ನಾಗಿ ಫ್ರೈ ಆಗ್ಬೇಕು.
ಹ್ಮ್ ಗರಂ ಮಸಾಲ,
ಸ್ವಲ್ಪ ಅದನ್ನ ಹಾಕೋದೇ ಇಲ್ಲ ನಾವು.
ಗರಂ ಮಸಾಲಾನ ಏನದು?
ಗರಂ ಮಸಾಲ.
ಧನಿಯಾ ಪುಡಿ.
ಇದು ಗರಂ ಮಸಾಲ ಹೋಮ್ ಮೇಡ್.
ಯಾವುದು?
ಇದು
ಗರಂ ಮಸಾಲ ಬೇಡ, ಧನಿಯಾ ಪುಡಿ.
ಏ ಅದು ಧನಿಯಾ ಪುಡಿ.
ಏ ಧನಿಯಾ ಪುಡಿ, ಹೋಮ್ ಮೇಡ್ ಧನಿಯಾ ಪುಡಿ.
ಲೇ ಮಗ್ನೆ ನಡಿ, ಓದಿಸ್ತೀನಿ ನಡಿ, ನಾನು ನಡಿ.
ಇದು ಏನಪ್ಪಾ ಸ್ಪೈಸಿ ಬೇಕು ಅಂದ್ರೆ ಯಾರಿಗಾದ್ರೂ ಬ್ಯಾಚುಲರ್ಸ್ ಚಿಕನ್ ಅಲ್ವೇನೋ, ದಿಢೀರ್ ರುಬ್ದಿರ ಮಾಡೋದು.
ಅಷ್ಟೇ, ಇದೇನು ರುಬ್ಬಿಲ್ಲ ಏನು ಮಾಡ್ಕೊಂಡಿದ್ದೀವಿ ಎಲ್ಲ ಪುಡಿ.
ಸಾಸಿವೆ ಹಾಕಿದಾಳೆ ಚಿಕನ್ಗೆ. ಇದು
ಇದೇ ಆಕ್ಚುಲಿ ಖಾರದ ಪುಡಿಗಿಂತ ಖಾರ ಜಾಸ್ತಿ ಇದೇ ಬರುತ್ತೆ.
ಪೆಪ್ಪರ್ ಖಾರ ಜಾಸ್ತಿ.
ಆದ್ರೆ ಇದು ಹೆಚ್ಚು ಪೆಪ್ಪರ್ ಅಷ್ಟೇ.
ಅಷ್ಟೇನಾ ಇಂಗ್ರೀಡಿಯೆಂಟ್ಸು? ಹ್ಮ್ ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಉದುರಿಸೋದು.
ಚೂರು ಲೈಟಾಗಿ ಸೋಯಾ ಸಾಸ್ ಹಾಕಿದ್ರೆ
ಆಯ್ ನೀರ್ ಹಾಕ್ ಸಾಕು. ನಾನು ನೋಡ್ತೀನಿ, ಮತ್ತೆ ನೀನೇ ಮಾಡ್ಬೇಕಾಯ್ತು.
ಇದು ಬೇಕಂದ್ರೆ ಹೇಳು, ಸೋಯಾ ಸಾಸ್ ಐತೆ.
ಬೇಡ ಬೇಡ, ಹಾಕಲ್ಲ ನಾನು. ಸುಮ್ಮನೆ ಸುಮ್ಮನೆ ಬೇರೆ ಚಿಕನ್ ಅವ್ನು ಮಾಡೋ ಚಿಕನ್ ಅವ್ನು ಮಾಡ್ಕೊಂಡು.
ಇವಾಗ ಕ್ಲೋಸ್ ಮಾಡಿ ಒಂದ್ ಹತ್ತು ನಿಮಿಷ ಆಮೇಲೆ ಬೇಯ್ಬೇಕು. ಅನ್ನಕ್ಕೆ ಬಿಸಿನೀರು ಉಯ್ಬೇಕಾ?
ಅನ್ನಕ್ಕೆ ಅನ್ನಕ್ಕೆ ಬಿಸಿನೀರು ಇದ್ರೆ ಬೇಗ ಆಗುತ್ತೆ.
ಬಿಸಿನೀರು ಬೇಗ ಆಗುತ್ತೆ ಅಂತ.
ಅನ್ನಕ್ಕೆ ಮುದ್ದೆಗೆ ಏನೇ ಆದ್ರೂ ಬಿಸಿನೀರು ಹಾಕಿದ್ರೆ.
ಹ್ಮ್ ನೀನ್ ಯಾಕಮ್ಮ ಅಳ್ತಾ ಇರೋದು?
ನಂಗೆ ಹಂಗೆ ಗೊತ್ತಾಗೋದು ಊಟ ಮಾಡೈತೆ ಮಾಡಿಲ್ಲ ಅಂತ.
ಹ್ಮ್ ಆಕೆ ಏನ್ ಬೇಕು?
ನೋಡು, ಜೀವಿತ ಹೇಳ್ತಾರಲ್ಲ, ಹೊಟ್ಟೆ ಬಿಟ್ಬಿಟ್ಟು ಊಟ ತಿಂದು.
ನಿಂಗೆ ಗೊತ್ತಾಗ.
So guys, pepper chicken masala ಕರೆಕ್ಟಾ ರೆಡಿ ಆಗ್ತಾ ಇದೆ. ಟ್ರೈ ಮಾಡಿ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಅದು ಬಾಯ್ಲ್ ಆಗ್ಬೇಕು ಇನ್ನು ಸ್ವಲ್ಪ.
ಪೆಪ್ಪರ್ ಡ್ರೈಗೆ ನೀರೆಲ್ಲ ಎತ್ಬಿಟ್ಟು ಲಾಸ್ಟಲ್ಲಿ ಚೆನ್ನಾಗಿ ರೋಸ್ಟ್ ಮಾಡಿದ್ರೆ ಈ ತರ ಆಗುತ್ತೆ, ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಒಂದ್ಸಲಿ ನೀವು ಕೂಡ. ನಾವು ಇವಾಗ ತಿಂತಾ ಇದೀವಿ ಕುತ್ಕೊಂಡು.
ಅದೇ ನೀರಲ್ಲಿ ಅನ್ನನೂ ಅನ್ನ ಹಾಕೊಂಡು ತಿನ್ಕೊಬೋದು.
ಹಾ, ಅದೇ ನೀರಲ್ಲಿ ಬೇಕಿದ್ರೆ ಸಪ್ರೇಟ್ ಎತ್ಕೊಂಡು ವೈಟ್ ರೈಸ್ ಹಾಕೊಂಡು ಸಹ ತಿನ್ಬೋದು.
ಇದೇನಿದು ಚಿಕನ್?
ನಾಟಿ ಕೋಳಿ.
ಅದು ಮಟನ್. ಅಲ್ಲೇ ಲೋಟಗಳು ಇರ್ಬೇಕು, ತಕ್ಕೊಡಿ ಆಂಟಿ ಅಲ್ಲಿ.
ಕುಡಿಯಕ್ಕೀಗ
ಹಾ, ಜ್ಯೂಸ್ಗೆ.
ಹೋಗಿ.
ನಿಂಗೆ ಯಾವ್ದ್ ಬೇಕಮ್ಮ ಚಿನ್ನಿ? ಮಾಜ ಬೇಕಾ, ಫಾಂಟ ಬೇಕಾ? ಯಾವ್ದು? ಇದೇ ಬೇಕಾ? ಹ್ಞೂ ನಮ್ಮ ಎಲ್ಲಾರ್ಗೂ ಕೊಡ್ತೀನಿ. ಅವಳಿಗ್ ಮಾಜಾನೇ ಇಷ್ಟ, ಅದೇನೋ ಫಾಂಟ ಕೇಳ್ತಾವಳ ಅವಳು. ಹ್ಮ್ ಅಡ್ಗೆ ಎಲ್ಲ ರೆಡಿ ಆಯ್ತು. ಒಂದ್ಸಲಿ ಫಸ್ಟು ಟೆರೆಸ್ ಮೇಲೆ ಇಟ್ಬಿಟ್ಟು ಬಂದ್ಬಿಡು ಅಂತ ಹೇಳಿದ್ರು. ಸೊ ಹಂಗಾಗಿ ಯೂಶಲಿ ಇಡಲ್ವಂತೆ ತಿಂಗ್ಳಿಗೆ ಮಾಡಬೇಕಾದ್ರೆ, ಬಟ್ ನಮ್ಮ ಅಮ್ಮನೇ ಸಾಕಿರೋ ಕೋಳಿ ಅಲ್ವಾ, ಸೊ ಹಾಗಾಗಿ ಅದರಲ್ಲಿ ಸಾಂಬಾರು ಮಾಡಿದ್ವಿ, ಇಟ್ಬಿಟ್ಪಾ ಅಂತ ಅಂದರು ಕೈ ಮುಟ್ಕೊಂಡು. ನೀರು ಮತ್ತು ಚಿಕನ್ ಮಟನ್ ಏನು ಮಾಡಿದ್ವಿ ಅದನ್ನು ಕಂಪ್ಲೀಟ್ ಇಟ್ಟಿದ್ದೀನಿ. ನಾವು ಏನೇ ಇಡಂಗಿದ್ರು ಒಂದು ಆರು ಗಂಟೆ ಒಳಗಡೆ ಇಟ್ಟರೆ ಪಕ್ಷಿಗಳೆಲ್ಲ ಬಂದು ತಿನ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ಸೊ ಇಟ್ಟಿದ್ದೀನಿ, ರೆಡಿ ಆದೆ. ನಾನು ಹತ್ತಿ ಇಡೋದಂತೂ ಬಿಡಲ್ಲ ಕಿವಿಗೆ, ಒಂದೊಂದು ಟೈಮ್ ಇಡಲ್ಲ, ಬಟ್ ಒಂದೊಂದು ಟೈಮ್ ಇಡ್ತೀನಿ. ಈಗ ನನ್ನ ಮಗ ಆಟ ಆಡ್ತಿದ್ದಾನೆ ಪ್ರಣವಿ ಮನೇಲಿ, ಸೊ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಒಂದು ರೌಂಡು, ಏನು ಮಾಡ್ತಾವನೆ ನನ್ನ ಮಗ ಅಂತ. ನನ್ನ ಮಗಳು ಮಲಗಿದ್ದಾಳೆ ಇನ್ನು. ಗುಂಡಾ, ನನ್ನ ಮಗ ಏನು ಆರಾಮಾಗಿ ಆಟ ಆಡ್ತಾ ಇರ್ತಾನೆ. ಇದು ಏನ್ ಪ್ಲಾಂಟ್ ಇದು? ಇದೇನ್ ಪ್ಲಾಂಟ್ ಅಂತ ಕಮೆಂಟ್ ಮಾಡಿ ಯಾರಿಗಾರು ಗೊತ್ತಿದ್ರೆ. ಕ್ಯಾಕ್ಟಸ್ಸಾ ಇದು? ಕ್ಯಾಕ್ಟಸ್ಸಾ ಏನು? ಓ ಓ ಆಯ್ತಾ ಕಾಫಿ? ನಡೆಯಪ್ಪ ಗುಂಡ. ಕಾಫಿ ಮಾಡಿಸ್ಕೊಂಡು ತಗೊಂಡೋಗ್ತಾ ಇದ್ದೀನಿ. ಅಲ್ಲಿ ಎಲ್ಲ ಫಿಲ್ ಆಗ್ಬಿಟ್ಟಿತ್ತು, ಹೌಸ್ಫುಲ್ ಆಗೋಗಿತ್ತು ನಮ್ಮ ಮನೇಲಿ ಎಲ್ಲ ಅಡುಗೆಗಳದ್ದು. ಸೊ ಹಾಗಾಗಿ
ಸಂಜೆ ಒಂದು ಆರೂವರೆ ಏಳು ಗಂಟೆ ಹೊತ್ತಿಗೆ ಅಡುಗೆ ಫುಲ್ ಪ್ರಿಪೇರ್ ಆಗಿತ್ತು. ನನ್ನ ತಮ್ಮ ಮತ್ತು ಅಭಿ ಅವರಮ್ಮ ಆ್ಯಂಡ್ ಆಂಟಿ ಎಲ್ಲರೂ ಸೇರಿಕೊಂಡು ಅಡುಗೆ ಪ್ರಿಪೇರ್ ಮಾಡಿದ್ರು. ಮಟನ್ ಸಾಂಬಾರು ಮತ್ತು ನಾಟಿ ಕೋಳಿ ಇತ್ತಲ್ಲ ನಮ್ಮ ಮನೇಲಿ, ಆ ಸಾಂಬಾರು ಮತ್ತು ಚಿಕನ್ ಫ್ರೈ ಈ ಥರ ಎಲ್ಲ ಮಾಡ್ಕೊಂಡಿದ್ವಿ. ನಾನೊಂದು ಈ ಸೈಡು ಒಂದು ಆರು ಆರೂವರೆ ಅಷ್ಟೊತ್ತಿಗೆ ಅಮ್ಮನ ಫೋಟೋ ಎಲ್ಲ ಇಟ್ಟು ಹೂ ಇಟ್ಟು ಈ ಥರ ಎಲ್ಲ ಹಣ್ಣುಗಳೆಲ್ಲ ಇಟ್ಟಿದ್ವಿ. ಎಡೆ ಅಂತ ಏನು ಇಡಲ್ಲ, ಮಾಡಿ ಮೇಲೆ ಇಟ್ಟಿದ್ದಷ್ಟೇನೆ. ಈ ಥರ ಪ್ರತಿ ತಿಂಗಳೂ ಮಾಡಬೇಕು, ಮಾಡ್ತೀವಿ. ಆ್ಯಂಡ್ ಕೆಲವ್ರ ಮನೇಲಿ ಈ ಸಂಪ್ರದಾಯ ಇದೆಯೋ ಇಲ್ವೋ ಗೊತ್ತಿಲ್ಲ. ನನಗೆ ಇನ್ನೊಂದು ಕಡೆ ಒಂಥರ ಈ ಥರ ಪೂಜೆ ಎಲ್ಲ ಮಾಡಬೇಕಾ ಅಂತ ಅಮ್ಮನೆಲ್ಲ ನೆನ್ಸ್ಕೊಂಡು ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಈ ಸೈಡ್ ಕುತ್ಕೊಬಿಟ್ಟೆ ನಾನು ಬಂದು. ಆ್ಯಂಡ್ ಇವರೆಲ್ಲ ಬಂದು ನಮ್ಮ ಅಪ್ಪ ಅವರ ಅಣ್ಣನ ಹೆಂಡತಿ, ಸೊಸೆ ಮತ್ತು ಮಗಳು, ಅವರು ಕೂಡ ಪೂಜೆ ಬಂದಿದ್ರು. ಅವರು ಒಂದು ವಿಶೇಷವಾಗಿ ಲೋಟಸ್ ಎಲ್ಲ ತಂದಿದ್ರು. ನಾನು ಇದೇನಿದು ಲೋಟಸ್ ಎಲ್ಲ ತಂದ್ಬಿಟ್ಟಿದ್ದೀರಾ ಅಂತ ಅಂದೆ. ಅಲ್ಲಿ ಸಿಕ್ತಮ್ಮ, ನಮ್ಮ ಮನೆ ಹತ್ರ ಸಿಗುತ್ತೆ, ಅದಕ್ಕೆ ತಂದ್ವಿ ಅಂತ ಅಂದ್ರು. ನೋಡಿ ಲೋಟಸ್ ಎಲ್ಲ ಇಡ್ತಾ ಇದ್ದಾರೆ ಅಮ್ಮಂಗೆ. ಆ್ಯಕ್ಚುಲಿ ಅಮ್ಮಂಗೆ ಡೇರೆ ಹೂವು, ಲೋಟಸ್ಸು, ಕನಕಾಂಬ್ರ, ಮಲ್ಲಿಗೆ ಹೂವು ಅದೆಲ್ಲ ತುಂಬ ಇಷ್ಟ ಇರ್ತಿತ್ತು. ನೋಡಿ ಹುಡ್ಕೊಂಡು ತಂದಿದ್ದಾರೆ ಲೋಟಸ್ನ. ಆಮೇಲೆ ಎಲ್ರೂ ಊಟ ಎಲ್ಲ ಮಾಡ್ಕೊಂಡ್ರು, ನಾವು ಕೂಡ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಆ್ಯಂಡ್ ಮಕ್ಳಿಗೂ ಇನ್ನೊಂದು ಕಡೆ ಊಟ ಮಾಡಿಸ್ಬೇಕಿತ್ತು ಟೈಮ್ ಟೈಮಿಗೆ. ನನಗೆ ಈ ಕಡೆ ಕೆಲಸನೇ ಆಗೋಗ್ಬಿಟ್ಟಿತ್ತು. ಬಟ್ ಒನ್ ಒನ್ ಮೂಮೆಂಟಲ್ಲಿ ನನಗೆ ಬ್ರೇಕ್ ಡೌನ್ ಆಗೋಗ್ತಿತ್ತು. ಏನು ಏನು ಫಂಕ್ಷನ್ ಇದು, ಏನು ಕಾರ್ಯ ಮಾಡ್ತಾ ಇದ್ದೀವಿ, ಅಮ್ಮ ಎಲ್ಲಿ, ಹೀಗೆಲ್ಲ ಥಾಟ್ಸ್ ಬಂದಾಗೆಲ್ಲ ಒಂಥರ ಬೇಜಾರಾಗೋಗಿ ಒಂದು ಕಡೆ ಕುತ್ಕೊಬಿಡೋದು, ಇಲ್ಲ ಏನೋ ಕೋಪ ಬಂದ್ಬಿಡೋದು ನನಗೆ, ಈ ಥರ ಎಲ್ಲ ಆಗೋಗ್ತಿತ್ತು. ಬಟ್ ಒಂದು ತಿಂಗಳು ಹಾಗೇ ಹೋಯ್ತು ಅಮ್ಮ ಇಲ್ದಂಗೆ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. Thank you so much. ಎಲ್ಲರೂ ನಂಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದಕ್ಕೆ ಲೈಕ್ ಮಾಡಿ ಅಂತ ಕೇಳಲ್ಲ, ಕಮೆಂಟ್ ಮಾಡಿ ಅಷ್ಟೇ. ನಿಮ್ಮ ಒಂದು ಸಾಂತ್ವನ ಹೇಳೇ ಹೇಳ್ತೀರಾ ನನಗೆ. ನೋಡಿ ಈ ಕಡೆ ನಮ್ಮ ಅಪ್ಪಂಗೆ ನನ್ನ ಮಗಳು ಊಟ ಏನೋ ತಿನ್ನಿಸ್ತಾ ಇದ್ಲು, ನೀರೇನೋ ಕುಡಿಸ್ತಾ ಇದ್ಲು. ಇತ್ತೀಚೆಗೆ ನನ್ನ ಮಗಳು ಸ್ವಲ್ಪ ಕ್ರ್ಯಾಂಕಿನೂ ಅಲ್ಲ, ಈ ಕಡೆ ಹೇಳೋ ಮಾತು ಕೇಳ್ತಾಳೆ ಅಂತನೂ ಅಲ್ಲ, ಬಟ್ ಓಕೆ ಕೈಂಡ್.